ಹಲೋ, ನಾನು ಪದ್ಮಜಾ. ನಾ ಇವತ್ತು ಮಸಾಲೆ ಚಹಾ ಮಾಡೋದನ್ನು ತೋರಿಸ್ಕೊಡ್ತೀನಿ ಹೇಗೆ ಮಾಡೋದೊಂದು. ಮೊದಲು ಇದು ರೆಡ್ ಲೇಬಲ್ ಟೀ ಪೌಡರ್ ತೊಗೋಬೇಕು. ಆಮೇಲೆ ಇದು ಸಕ್ಕರೆ, ಆಮೇಲೆ ಇದು ಮಸಾಲೆ ಟೀಗೆ ಶುಂಠಿ ಪುಡಿ, ಸ್ವಲ್ಪ ಜಾಯಿಪತ್ರಿ, ಜಾಜಿಕಾಯಿ ಪೌಡರು, ಇದು ಜಾಜಿಕಾಯಿ ಪೌಡರು, ಆಮೇಲೆ ಚಕ್ಕಿ, ಚಕ್ಕೆ ಅಂದರೆ ದಾಲ್ಚಿನ್ನಿ ಅಂತಾರೆ, ಏಲಕ್ಕಿ ಮತ್ತು ಲವಂಗ, ಇವಿಷ್ಟು ತೊಗೋಬೇಕು. ಇದರಲ್ಲಿದೆ, ಇದನ್ನು ಇಷ್ಟೆಲ್ಲ ತೊಗೋಬೇಕು. ತೊಗೊಂಡು ಈ ಒಲೆ ಹಚ್ಕೊಂಡು ಟೀ, ಇದನ್ನು ಟೀ ಮಾಡ್ಕೋಬೇಕು. ಈಗ ಆಲ್ರೆಡಿ ಇದು ಪೌಡ್ರ್ ಇದರಲ್ಲಿ ಹಾಕಿಟ್ಟಿದ್ದೀನಿ ನಾನು. ಇದೆಲ್ಲ ಇದರಲ್ಲಿ ಹಾಕ್ಕೋಬೇಕು. ಚಕ್ಕಿ, ಜಾಜಿಕಾಯಿ ಪೌಡರು, ಲವಂಗ, ಇದು ಶುಂಠಿ. ಇದು ಸಕ್ಕರೆ, ನಮಗೆ ಎಷ್ಟು ಬೇಕಷ್ಟು ಸಕ್ಕರೆ ಹಾಕ್ಕೋಬೇಕು. ಇದಕ್ಕೆ ಹಾಲನ್ನು ಹಾಕ್ಕೋಬೇಕು.
ಮತ್ತು ಇದಕ್ಕೆ ನಾವು ನಮಗೆ ಪೌಡರ್ ಬೇಕಾದ್ರೂ ಈ ಥರ ನಮ್ಗೆ ಎಷ್ಟು ಬೇಕಷ್ಟು ಚಕ್ಕೆ ಚಕ್ಕೆ ಇಟ್ಕೋಬೇಕು. ಆಮೇಲೆ ಇದು ಶುಂಠಿ ಪುಡಿ, ನಾನು ಕುಟ್ಟಿ ಮನೆಯಲ್ಲಿ ಕುಟ್ಟಿ ಪೌಡರ್ ಮಾಡಿದ್ದೀನಿ ಶುಂಠಿ ಪುಡಿ. ಏಲಕ್ಕಿ, ಲವಂಗ ನಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕಿಟ್ಕೋಬೇಕು. ಮತ್ತು ಇದು ಜಾಯಿಪತ್ರಿ, ಇದನ್ನೆಲ್ಲ ಹಾಕಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕಾಗುತ್ತೋ ಆವಾಗ ಮಸಾಲೆ ಟೀಯನ್ನು ಮಾಡ್ಕೋಬೋದು. ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಂಡ್ರೆ ಅದರದ್ದೆಲ್ಲ ಫ್ಲೇವರ್ ಅದರಲ್ಲಿ ಟೀಯಲ್ಲಿ ಬಿಡುತ್ತಲ್ವ, ಎಲ್ರಿಗೂ ಕುಡಿಯೋಕ್ಕೆ ಮನಸ್ಸಾಗುತ್ತೆ. ಈ ಥರ ಚೆನ್ನಾಗಿ ಕುದಿಸ್ಕೋಬೇಕು. Masala tea ready. ತಗೊಳ್ರಿ ಪ್ರವೀಣ್. ಏನು ಪ್ರವೀಣ್?
ಬಂದ್ ಮಾಡ್ಲಾ?
ತಗೋ ತಗೋ, ಕುಡಿದು ಹೇಳ್ರಿ.
ಏನು ಕುಡ್ದು ಹೇಳೋದ ಇದರ ವಿಡಿಯೋದಾಗ?
ಹಾಂ ಹಾಂ, ತಗೋಬರ್ರಿ.
ಹೆಂಗಾಗ್ಯದ?
ಚೆನ್ನಾಗಿದೆ.
ಸೂಪರ್.
ಹ್ಞೂ, ಸೂಪರ್ ಆಗಿದೆ.
ಇತ್ತು. ವಾ, ಹೋಟೆಲ್ ಚೆನ್ನಾಗಿದಲ್ಲ?
ಹ್ಞೂ.
ಈ ಚಳಿಗಾಲದಲ್ಲಿ ಡೈಲಿ ಇದು ಮಾಡ್ಕೊಂಡು ಕುಡೀರಿ ಎಲ್ಲರೂ ಮನೆಯಲ್ಲಿ.
ಮೂರು ಬ್ಲ್ಯಾಕ್ ಫೋಕಸ್ ಆಗಿದೆ. ಸೂಪರ್.